ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ ದುರ್ಗೇಶ್, Dhruti Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶ್ರಾವಣದ ವಿಶೇಷವಾಗಿ ವೆಜ್ಜಲ್ಲಿ ಕಳಲೆ ಸುಕ್ಕನ ಮಾಡ್ತಾಯಿದ್ದೀವಿ. ಕಳಲೆ ಸುಕ್ಕ ಮಾಡೋದು ಹೇಗೆ ಅಂತ ನಾವು ನೋಡೋಣ ಬನ್ನಿ. ಸೊ ಫಸ್ಟು ನಾವು ಕಳಲೆಯನ್ನು ಸಿಪ್ಪೆ ತೆಗಿತಾ ತೆಗಿತಾ ಅದರಲ್ಲಿ ಸ್ಮೂತ್ ಪಾರ್ಟ್ ಏನಿರುತ್ತೆ ಅದನ್ನು ಈ ಥರ ಸಣ್ಣಗೆ ನಾವು ಹೆಚ್ಕೋಬೇಕಾಗ್ತದೆ. ಅಂದರೆ ಹೆಚ್ಕೊಳ್ಳೋದಕ್ಕಿಂತ ಅನ್ನೋದಕ್ಕಿಂತ ಇದನ್ನ ಕೊಚ್ಚೋದು ಅಂತ ಹೇಳ್ತಾರೆ. ನೀಟಾಗಿ ಸಣ್ಣಗೆ ಈ ಥರ ಕೊಚ್ಚಬೇಕಾಗ್ತದೆ. ಈ ಸ ಇದನ್ನು ನಾವು ನಾವು ಒಂದು ದಿನ ನೆನೆಸ್ಬೇಕು. ಆವಾಗಲೇ ನಾವು ಹೆಚ್ಚಿ ಆವಾಗಲೇ ಪಲ್ಯ ಮಾಡಲಿಕ್ಕೆ ಅಥವಾ ಸುಕ್ಕ ಮಾಡಲಿಕ್ಕೆ ಬರೋದಿಲ್ಲ. ಇದನ್ನು ನಾವು ಹೆಚ್ಚಿ ಆದ ನಂತರ one day twenty four hour ನೀರಲ್ಲಿ ನೆನೆಸ್ಬೇಕು. ನೆನೆಸಿ ಆದ ನಂತರ ಈ ಥರ ನೀರನ್ನು ನೀಟಾಗಿ ಹಿಂಡಿ ತೆಗೆದು ಒಂದು ಕುಕ್ಕರಿಗೆ ಹಾಕಿ ಒಂದು ಮೂರರಿಂದ ನಾಲ್ಕು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿ ಒಂದು ತ್ರೀ ವಿಸಿಲ್ಲು ಮಾಡ್ಕೋಬೇಕಾಗ್ತದೆ. ಸೊ ತ್ರೀ ವಿಸಿಲ್ ಕೂಗಿಸ್ಕೊಂಡು ಅದನ್ನು ನಿಟ್ ಬೇಯಿಸ್ಕೋಬೇಕಾಗ್ತದೆ. ಇಲ್ಲಿ ಸುಕ್ಕ ಮಾಡಲಿಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ಒಂದು ಎರಡು ಹಸಿಮೆಣಸಿದೆ, ಅರಿಶಿಣ ಇದೆ, ಸಾಸಿವೆ ಇದೆ, ಒಗ್ಗರಣೆಗೆ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ ಒಂದು ನಾಲ್ಕರಿಂದ ಐದು. ಈಗ ಬಾಣಲೆಗೆ ಕಾದ ಮೇಲೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿ ಆದ ನಂತರ ನಾವು ಹಸಿಮೆಣಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕಳಲೆ ಸುಕ್ಕಾಗೆ ಆ್ಯಕ್ಚುಲಿ ಒಗ್ಗರಣೆ ಹಾಕ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಾವು ಚೆನ್ನಾಗಿ ಒಗ್ಗರಣೆನ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟಾಗಿ ಬರುತ್ತೆ. ಈಗ ಕರಿಬೇವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಹಾಕಿ ಆದ ನಂತರ ನಾನು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ಕಳಲೆ ಸುಕ್ಕ ಜಾಸ್ತಿ ಇದೆ ಅಥವಾ ಕಳಲೆ ನೀವು ಜಾಸ್ತಿ ಮಾಡ್ತಾಯಿದ್ದೀರಾ ಅಂತಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗ್ತದೆ. ನಮಗೆ ಒಂದೇ ಕಳಲೆ ಸಿಕ್ಕಿರೋದ್ರಿಂದ ನಾನು ಸ್ವಲ್ಪ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಸೊ ಇದಾದ ನಂತರ ನಾನು ಬೆಳ್ಳುಳ್ಳಿ ಜಜ್ಜಿಟ್ಟದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ಉಪ್ಪನ್ನು ಹಾಕಿ, ನಮ್ಮದು ಕಳಲೆ ಸ್ವಲ್ಪ ಇರೋದ್ರಿಂದ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಅರಿಶಿಣ, ಅರಿಶಿಣ ಬೆಳ್ಳುಳ್ಳಿ ತುಂಬ ಇಂಪಾರ್ಟೆಂಟು ಕಡಲೆ ಸುಕ್ಕಗೆ. ಯೆಲ್ಲೋ ಕಲರ್ ಬರೋದು ಮತ್ತು ಬೆಳ್ಳುಳ್ಳಿ ಪರಿಮಳ ಅದು ಕೂಡ ಸುಕ್ಕ ಟೇಸ್ಟಾಗಿ ಬರಲಿಕ್ಕೆ ಹೆಲ್ಪ್ ಆಗ್ತದೆ. ಈಗ ನಾನು ಬೇಯಿಸ್ಕೊಂಡಿದ್ದ ಕಡಲೆನ ಈ ಒಗ್ಗರಣೆಗೆ ಆ್ಯಡ್ ಮಾಡಿದ್ದೀನಿ ನೋಡಿ. ಆ್ಯಡ್ ಮಾಡಿ ನಂತರ ಒಂದು ಸ್ವಲ್ಪ ಒಂದು ಸ್ಪೂನಲ್ಲಿ ಆ ಕಡೆ ಈ ಕಡೆ ನೀಟಾಗಿ ಹೊರಳಿಸಿ ಅದು ಮಸಾಲೆ ಜೊತೆ ಎಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕಲ್ಲ. ಸೊ ಈ ಥರ ಮಾಡಿ ನಾನು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಸೊ ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಅದು ನೀರಿನ ಅಂಶ ಎಲ್ಲ ಹೋಗಿ ಹುಡಿ ಹುಡಿಯಾಗಿ ಕಡಲೆ ಸುಕ್ಕ ಆಗಿದೆ. ಸೊ ಬೆಂದ ತಕ್ಷಣ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇಲ್ಲಿ ಇದು ಚಪಾತಿ ಜೊತೆ ನಾವು ತಿನ್ಬೋದು ಅಥವಾ ಅಕ್ಕಿ ರೊಟ್ಟೆ ಜೊತೆ ಅಕ್ಕಿ ಜೊತೆನೂ ನಾವು ತಿನ್ಬೋದು. ಹೀಗೆ ಕಡಲೆ ಸುಕ್ಕನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದರ್ವೈಸ್ ಡಿಸ್ಲೈಕ್ ಮಾಡಿ. Thank you.